ಹಿಂದೆ ಧಾರಾನಗರಿಯಲ್ಲಿ ಭೋಜರಾಜ ಎಂಬ ಬಹಳ ರಸಿಕನಾದ ಮತ್ತು ವಿದ್ವಾಂಸನಾದ ವಿದ್ವತ್ ಪ್ರಿಯನಾದಂಥ ರಾಜ ಇದ್ದ. ಅವನ ಆಸ್ಥಾನದಲ್ಲಿ ನವಮಣಿಗಳು ಎಂದ ಖ್ಯಾತರಾದಂತಹ ಒಂಬತ್ತು ಮಂದಿ ಸಂಸ್ಕೃತ ವಿದ್ವಾಂಸರು, ಹಾಸ್ಯಪ್ರಿಯರು, ಹಾಸ್ಯ ಕವಿಗಳಿದ್ದರು. ಅವರಲ್ಲಿ ಕಾಳಿದಾಸ ಕೂಡ ಒಬ್ಬ. ಕಾಳಿದಾಸನ ಬಗ್ಗೆ ಈ ಭೋಜರಾಜನಿಗೆ ಬಹಳವಾದಂತಹ ಪ್ರೀತಿ ಮತ್ತು ಸಲಿಗೆ, ಅಷ್ಟೇ ಗೌರವ. ಸಮಸ್ಯೆ ಏನಾದರೂ ಉಂಟಾದಾಗ ತಕ್ಷಣ ಅವನು ಕಾಳಿದಾಸನನ್ನು ಕರೆದು ಆ ಸಮಸ್ಯೆಗಳಿಗೆ ಎಲ್ಲ ಪರಿಹಾರವನ್ನು ಪಡೆಯುತ್ತಾ ಇದ್ದ. ಇದನ್ನು ನೋಡಿ ಕೆಲವು ಕವಿಗಳಿಗೆ, ವಿದ್ವಾಂಸರುಗಳಿಗೆ ಅಸೂಯೆ ಉಂಟಾಯಿತು. ಸಂಸ್ಕೃತದಲ್ಲಿ ಹೇಳ್ತಾರಲ್ಲ, ಪಂಡಿತ ಪಂಡಿತಾನ ದೃಷ್ಟ್ವಾ ಶ್ವಾನ ಇವ ಗುರ್ಗುರಾಯತಂತೆ. ಅಂದರೆ ಒಬ್ಬ ಪಂಡಿತನು ಇನ್ನೊಬ್ಬ ಪಂಡಿತನನ್ನು ನೋಡಿ ಶ್ವಾನದ ಹಾಗೆ, ನಾಯಿ ಹಾಗೆ ಗುರ್ಗುರ್ ಅಂತ ಹೇಳ್ತಾರೆ. ಅದು ಸ್ವಾಭ ಸ್ವಾಭಾವಿಕ. ಆ ವೃತ್ತಿಯ ಮತ್ಸರ್ಯವೋ ಅಥವಾ ತನ್ನ ಖ್ಯಾತಿಯಲ್ಲಿ ಕಡಿಮೆ ಆಗುತ್ತದೆ ಎಂಬ ಒಂದು ಒಂದು ಭ್ರಮೆ ಅದು ಅಷ್ಟೇ. ಅವರೆಲ್ಲ ಸೇರಿ ಒಂದು ಉಪಾಯವನ್ನು ಮಾಡಿದಂತೆ. ಈ ಕಾಳಿದಾಸನಿಗೆ ನನ್ನ ಈ ಕಾಳಿದಾಸನನ್ನು ಏನಾದರೂ ಮಾಡಿ ಸೋಲಿಸಬೇಕು, ಅವನ ಭೋಜರಾಜನಿಗೆ ಅವನ ಮೇಲಿರುವ ಈ ಒಂದು ಅತೀವ ಪ್ರೀತಿಯನ್ನು ಕಡಿಮೆ ಮಾಡಬೇಕು ಅಂತ ಹೇಳಿ ಅವರು ಒಂದು ಉಪಾಯ ಮಾಡಿದರಂತೆ. ರಾಜನ ಹತ್ರ ಹೇಳಿದರಂತೆ, ಭೋಜರಾಜ, ಈಗ ನೀನು ಸ ಕಾಳಿದಾಸನ ಬಗ್ಗೆ ಅಪಾರ ಪ್ರೀತಿಯನ್ನು ಹೊಂದಿದ್ದಿ, ಅದೇನು ತಪ್ಪೇನು ಅಂತ ನಾನು ಹೇಳೋದಿಲ್ಲ. ಆದರೆ ನಾವೊಂದು ಪ್ರಶ್ನೆ ಕೇಳ್ತೇವೆ, ಅದಕ್ಕೆ ಉತ್ತರವನ್ನು ಶ್ಲೋಕ ರೂಪದಲ್ಲಿ ಅವನು ಹೇಳಬೇಕು. ಹೇಳಿದರೆ ಅವನು ತುಂಬ ಬುದ್ಧಿವಂತ, ಅವನು ಪಂಡಿತೋತ್ತಮ, ಶ್ರೇಷ್ಠ ಕವಿ ಅಂತ ನಾವು ಒಪ್ಪಿಕೊಳ್ತೇವೆ. ಆಯಿತು ಅಂತ ಹೇಳಿದೆ. ಮತ್ತೇನಿಲ್ಲ, ಕ ಖ ಗ ಘ ಇದು ಇದರ ಬಗ್ಗೆ ಒಂದು ಶ್ಲೋಕವನ್ನು ಹೇಳಬೇಕು ಅಂತ. ಸರಿ ಅಂತ ಹೇಳಿ ಕಾಳಿದಾಸನನ್ನು ಕರೆಸಿದ. ಕಾಳಿದಾಸ ಆಸ್ಥಾನಕ್ಕೆ ಬಂದ. ನೋಡಪ್ಪ ಕಾಳಿದಾಸ, ನೀನು ನಿನಗೊಂದು ಪ್ರಶ್ನೆಯನ್ನು ಕೇಳ್ತೇನೆ. ಏನಂತ ಹೇಳಿದರೆ, ಕ ಖ ಗ ಘ ಈ ಅಕ್ಷರಗಳು ಬರುವ ಹಾಗೆ ಇದರ ಬಗ್ಗೆ ನೀನು ಒಂದು ಶ್ಲೋಕವನ್ನು ಹೇಳಬೇಕು.
ಆಗ ಕಾಳಿದಾಸ ಹೇಳಿದಂತೆ, ಆಯಿತು ಪ್ರಭು, ನಾನು ಹೇಳ್ತೇನೆ ಅದಕ್ಕೇನು, ಹಾಗೆ ಯಾವುದನ್ನು ಹೇಳಿ ಅಂತ ಹೇಳಿಕೊಂಡು ಸುಮ್ಮನೆ ಹೀಗೆ ಮುಂದೆ ಹೋಗ್ತಾ ಇದ್ದಂತೆ ಆಗ ಅಲ್ಲಿ ಒಬ್ಬಳು ಹುಡುಗಿ ಸಿಕ್ಕಿದ್ಲಂತೆ. ಅವಳ ಹತ್ರ ಇವನು ಕಾಳಿದಾಸನ ಕೇಳಿದಂತೆ, ಆ ಪುಟ್ಟ ಬಾಲಕಿ ಹತ್ರ ಕಾತ್ವಂಬಾಲೆ ಅಂದರೆ ಬಾಲಕಿಯೇ ನೀನು ಯಾರು ಮಗು ಅಂತ ಹೇಳಿ. ಆಗ ಅವಳು ಹೇಳಿದ್ಲಂತೆ, ಕಾಂಚನಲತಾ ಅಂತ, ಕಾಂಚನಮಾಲಾ ಅಂತ ಹೇಳಿದಂತೆ. ಆಗ ಕಸ್ಯಾಹ ಪುತ್ರಿ, ನೀನು ಯಾರ ಮಗಳು? ಹೇಮಲತಾಯಾಹ, ನಾನು ಹೇಮಲತಾಳ ಮಗಳು. ಆಮೇಲೆ ಅವಳ ಕೈಯನ್ನು ನೋಡಿದಂತೆ ಅಲ್ಲಿ ತಾಳಿ ಪತ್ರ ಇತ್ತಂತೆ. ಎಂದರೆ ಹಿಂದಿನ ಕಾಲದಲ್ಲಿ ಎಲ್ಲ ತಾಳಿ ಗೆರೆಯಲ್ಲಿ ಬರೀತಾ ಇದ್ದರು ಲೇಖನವನ್ನೆಲ್ಲ. ತಾಳಿ ಪತ್ರಂ ಅಂತ ಹೇಳಿದಂತೆ. ಆಗ ಕವರೇಖ, ಇದೇನು ಬರೆದಿ ಅದರಲ್ಲಿ ಅಂತ ಹೇಳುವಾಗ ಅವಳು ಕಾಕ ಗಾಘ. ಆ ತಕ್ಷಣವೇ ಅವನು ಕಾಳಿದಾಸನು ಭೋಜರಾಜನೊಂದಿಗೆ ಹೇಳಿದಂತೆ ಈ ಶ್ಲೋಕವನ್ನು ಹೇಳಿದಂತೆ. ಅದೇನು ಕಾಕ ಗಾಘ ಅಂದರೆ ಇದೇ, ಕಾತ್ವಂಬಾಲೆ ಕನಕಲತಾಯ ಕಸ್ಯಾಹ ಪುತ್ರೀ ಹೇಮಲತಾಯಾಹ ಹಸ್ತೇ ಕಿಂ ತೇ ತಾಲೀಪತ್ರಂ ರೇಖಾ ಕಾಕ ಗ. ಇಲ್ಲಿಗೆ ಆ ಈ ರೀತಿಯಾಗಿ ಅವನು ಸಮಸ್ಯೆಯನ್ನು ಬಿಡಿಸಿದಂತೆ. ಅದೇ ರೀತಿಯಾಗಿ ಮತ್ತೊಂದು ಸಂದರ್ಭ, ಮತ್ತೊಂದು ಸ ಸ್ಥಳ ಕೆಲವರು ಇನ್ನೂ ಸರಿ ಇವನನ್ನು ಏನಾದರೂ ಮಾಡಿ ಸೋಲಿಸಲೇಬೇಕು ಅಂತ ಹೇಳಿಕೊಂಡು ಗುಳು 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 ಗುಗ್ಗುಳು ಅಂತ ಇದು ಬರುವ ಹಾಗೆ ಒಂದು ಮಂತ್ರವನ್ನು ಮಾಡಬೇಕು, ತಕ್ಷಣವನ್ನು ತಕ್ಷಣವೇ ರಚಿಸಬೇಕು. ಅವನು ಕಾಳಿದಾಸ ಇದನ್ನು ರಚಿಸಿದ ಅಂತಾದರೆ ನಾನು ಅವನು ವಿಶ್ವಕವಿ ಮಹಾಕವಿ ಅಂತ ಒಪ್ಪಿಕೊಳ್ತೇವೆ ಅಂತ ಹೇಳಿದಂತೆ. ಸರಿ, ಭೋಜರಾಜ ತಕ್ಷಣವೇ ಕಾಳಿದಾಸನನ್ನು ಬರಲಿಕ್ಕೆ ಹೇಳಿದಂತೆ, ನೋಡು ಇವರು ನಿನ್ನನ್ನು ಕಾಳಿದಾಸ ಮಹಾಕವಿ ಅಂತ ಒಪ್ಪಬೇಕಾ ಒಪ್ಪಿಬೇಕಾದರೆ ಗುಳು ಗುಗ್ಗುಳು ಗುಳುಗ್ಗುಳು ಅಂತ ಹೇಳ ಬರುವ ಹಾಗೆ ನೀನು ಈವಾಗಲೇ ಒಂದು ಶ್ಲೋಕವನ್ನು ಹೇಳಬೇಕು ಅಂತ ಹೇಳಿದಂತೆ. ಅದಕ್ಕೆ ಕಾಳಿದಾಸ ನಗುತ್ತಾ ಹೇಳಿದಂತೆ, ಪ್ರಭು ಇದೇನು ಮಹಾ ಕಷ್ಟದ ಕೆಲಸ, ಒಮ್ಮೆ ಹೀಗೆ ಆಯಿತು. ಜಂಬೂ ಫಲಾನಿ ಪಕ್ವಾನಿ ಪತಂತಿ ವಿಮಲೇ ಜಲೆ ಕವಿ ಕಂಪಿತ ಶಾಖೆಭ್ಯಃ ಗುಳು ಗುಗ್ಗುಳು ಗುಗ್ಗುಳು.
ಒಂದು ಮರ, ಕೆರೆಯ ಹತ್ತಿರ ಒಂದು ಮರ. ಆ ಮರದಲ್ಲಿ ತುಂಬ ಜಂಬೂ ಫಲ ಅಂದರೆ ನೇರಳೆ ಹಣ್ಣುಗಳಿದ್ದಂತೆ. ಆ ಕಪಿಗಳೆಲ್ಲ ಆ ಮರದ ಕೊಂಬೆಯಲ್ಲಿ ಅನ್ನು ಆಡಿಸುತ್ತಾ ಆ ಹಣ್ಣುಗಳನ್ನು ಕೆಳಗೆ ಬೀಳಿಸಿದಂತೆ. ಆವಾಗ ಬಂದ ಅಲ್ಲಿಂದ ಬಂದ ಶಬ್ದವೇ ಗುಳು ಗುಗ್ಗುಳು ಗುಗ್ಗುಳು. ಇದನ್ನು ನೋಡಿ ಇತರ ಕವಿಗಳೆಲ್ಲ ಕವಿರತ್ನ, ಮಹಾಕವಿ ಎಂಬ ಬಿರುದನ್ನು ಕೊಟ್ಟು ತಮ್ಮ ಸೋಲನ್ನು ಒಪ್ಪಿಕೊಂಡರಂತೆ. ಇಂತಹ ಅನೇಕ ಹಾಸ್ಯ ಪ್ರಸಂಗಗಳು ನಾವು ಸಂಸ್ಕೃತ ಸಾಹಿತ್ಯದಲ್ಲಿ ಕಾಣಬಹುದು. ಮುಂದೆ ನಾವು ಇನ್ನು ಮುಂದೆ ಆ ಎಲ್ಲ ರ ಸಾಹಿತ್ಯದ ಸಂಸ್ಕೃತ ಸಾಹಿತ್ಯದಲ್ಲಿ ಇರುವಂಥ ಹಾಸ್ಯ ಉಕ್ತಿಗಳನ್ನು ನಾವು ಅನುಭವಿಸೋಣ. ರಾಮ್ ರಾಮ್.